ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್.
ಸರ್, ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್, 2015 ಮಾಡಲ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
Third owner.
Documents running ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. White board.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
160 ಆಗಿದೆ ಸರ್.
ಟೈರ್ ಕಂಡೀಷನ್ ಅಣ್ಣ?
ಟೈರು ಫ್ರಂಟ್ ಒಂದು ಎರಡು ಚೆನ್ನಾಗಿದ್ದಾವೆ, ಒಂದು ಎರಡು ಟೈರ್ ಹಾಕ್ಸ್ಕೋಬೇಕು.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಅಣ್ಣ, ಫುಲ್ ಕ್ಯಾಶ್.
ಲೋನ್ ಯಾವುದಿಲ್ಲ?
ಹ್ಞೂ.
ಫೀಚರ್ಸ್ ಏನು ಗಾಡಿದು ಒಳಗಡೆ?
LDI, ಎರಡು ಪವರ್ ವಿಂಡೋ ಬರುತ್ತೆ, ನಾರ್ಮಲ್ ವಿಂಡೋ ಬರುತ್ತೆ ಎರಡು ಬ್ಯಾಕ್ ಸೈಡು. ಹ್ಞೂ.
Power steering, AC?
ಹಾಂ, AC ಬರುತ್ತೆ.
ಸಿಸ್ಟಮ್.
ಸಿಸ್ಟಮ್.
ಡೆಂಟು ಸ್ಕ್ರಾಚಸ್ಸು ಹತ್ರ ಏನಿಲ್ಲ?
ಏನಿಲ್ಲ, ಫ್ರಂಟ್ ಗ್ಲಾಸ್ ಒಂದು ಹೋಗಿದೆ, ಹಾಕ್ಸ್ಕೋಬೇಕು.
ಹ್ಞೂ ಹ್ಞೂ
ಹ್ಞೂ.
ಅದು ಹಾಕ್ಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಫ್ರಂಟ್ ಗ್ಲಾಸ್ ಹಾಕ್ಸ್ಕೋಬೇಕು ಅವರೇ.
ಅವ್ರು ಹಾಕ್ಸ್ಕೋಬೇಕು.
ಹ್ಞೂ.
ಲೊಕೇಶನ್ ಗಾಡಿ ಇರೋದು?
ರಾಯಚೂರು ಡಿಸ್ಟಿಕ್, ಮಾನ್ವಿ ತಾಲೂಕು.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
20 ಅಬೋವ್ ಬರುತ್ತೆ ಸರ್.
20 ಅಬೋವ್ ಕೊಡುತ್ತೆ. ಡೀಸೆಲ್ ಗಾಡಿನಾ?
ಡೀಸೆಲ್.
2000 ಎಷ್ಟು ಅಂದರೆ ಮಾಡಲ್ಲ?
15 ಮಾಡಿ, 2015 model, third owner, Raichur district, Manvi taluk.
Tyre condition ಚೆನ್ನಾಗಿದೆ ಅಲ್ಲ?
ಹಾಂ, ಚೆನ್ನಾಗಿದೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
360 ಹೇಳ್ತೀನಿ ಅಣ್ಣ, ನೆಗೋಷಿಯಬಲ್ ಮಾಡೋಣ.
360 ಹೇಳ್ತಾ ಇದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಲೋನು ಯಾವುದೂ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ.
ಲೋನ್ ಇಲ್ಲ. ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಬರಲಿ ಕಸ್ಟಮರ್, ಬಂದು ನೋಡ್ರೆ ಗಾಡಿ ಕೊಡೋಣ, ಹೆಚ್ಚು ಕಮ್ಮಿ ಮಾತಾಡೋಣ. ಅವ್ರು ಗಾಡಿ ಬಂದು ನೋಡಲಿ ಫಸ್ಟು, ಬಂದು ನೋಡಿದ್ಮೇಲೆ ಮಾತುಕತೆ. ಫೋನಲ್ಲಿ ಯಾವುದೂ ವ್ಯವಹಾರ ಆಗಲ್ಲ.
ಇವಾಗ 360 ಹೇಳ್ತಾ ಇದ್ದೀರಾ?
ಹೌದು.
2015, ಓನರ್ ಎಷ್ಟು? ಮೂರನೇ ಓನರ್ ಅಲ್ಲ?
ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹಾಂ.
ಮುಂದ್ಗಡೆ ಗ್ಲಾಸ್ ಒಂದು ಹೋಗಿದೆಯಾ?
ಏನು ಸರ್?
ಮುಂದ್ಗಡೆ ಗ್ಲಾಸ್ ಒಂದು ಹೋಗಿದೆಯಾ?
ಏನು ಸರ್?
ಮುಂದ್ಗಡೆ ಗ್ಲಾಸ್ ಹೋಗಿದೆಯಾ?
ಹಾಂ, ಫ್ರಂಟ್ ಗ್ಲಾಸ್ ಹೋಗಿದೆ.
ಹ್ಞೂ, ಅದು ಅವ್ರು ಹಾಕ್ಸ್ಕೋಬೇಕು.
ಹೌದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.